ಅದು ಅದು ಏ ಪಾಪ್ಸ್ ಕೊಟ್ನಲ್ಲ ಕೊಡೋ ಇಲ್ಲಿ.
ಬ್ರೋ, ಯಾವ್ದು ಕೇಕ್ ಫ್ಲೇವರ್ ಅದು?
ಎಲ್ಲರಿಗೂ ಎರಡ್ ಸಾವಿರದ ಇಪ್ಪತ್ತಾರಿಗೆ ಸ್ವಾಗತ.
ಸುಸ್ವಾಗತ.
ಅವ್ರ ಮನೇಲಿ ಏನೇನೋ ಉಗಿದ್ರು ಬೈದ್ರು, ನಾನೇ ಕಳ್ಸಿದ್ದೀನಿ. ಈಗ ಪ್ರಮೋದ್ ಬ್ರೋಗೋಸ್ಕರ ಅದು ಆ ಕಡೆ ಒಂದ್ ಕೆಂಡ ಬ್ರೋ, ಒಂದ್ ಕೆಂಡ ಈ ಕಡೆ ತಳ್ಳಿ ಅಲ್ಲಿಂದ ನಿಮ್ ಮಚಕದಿಂದ.
ಏ ನಮ್ಮ ಮನೆ ಇದು ತೋರಿಸಿ ತೋರಿಸಿ, ಐಟಮ್ ತೋರಿಸಿ.
ಹೇಳಿ ಹರ್ಷ ಬ್ರೋ, ಏನು ಹೇಳ್ತೀರಾ ಬ್ರೋ?
ಏನಿಲ್ಲ ಬ್ರೋ, ಸದ್ಯಕ್ಕೆ ನಡೀತಾ ಇದೆ, ನಡೀಲಿ.
New Year ನ ಹೆಂಗ್ welcome ಮಾಡ್ತೀರಾ?
New Year two thousand twenty six ಬಂದ್ಬಿಟ್ಟು ಗ್ರ್ಯಾಂಡ್
ಸೆಲೆಬ್ರೇಷನ್
ಬ್ರೋ?
ಸೆಲೆಬ್ರೇಷನ್ ಮಾಡ್ತಾ ಇದೀವಿ.
ಬ್ರೋ, ಹೊಸ ಯೂಟ್ಯೂಬರ್ಗೆ ನಾವು ಯಾವತ್ತು welcome ಮಾಡ್ತೀವಿ.
ಸಬ್ಸ್ಕ್ರೈಬ್ ಮಾಡಿ.
Welcome to social media.
Media ಅಷ್ಟೇ.
ಕಣ್ಣೆಲ್ಲ ಉರಿ ಕುತ್ಕೊಳ್ತೀವಿ.
Bro, live ಹೋಗ್ಬಿಡೋಣ ಇನ್ಸ್ಟಾಗ್ರಾಮಲ್ಲಿ.
ಸದ್ಯಕ್ಕೆ ಇನ್ನ ಅಷ್ಟೆಲ್ಲ ಇಲ್ಲಪ್ಪ, ಯಾರಾದ್ರೂ ಹೋಗಂಗಿದ್ರೆ ಹೋಗ್ರಿ. ಬಿಸ್ಟ್ ಸಬ್ಸ್ಕ್ರೈಬರ್ಸ್ ಇರೋರಿಗೆ.
ಏ ಅಲ್ಲಿಲ್ವಾ
ಹಾ, ನಿಮ್ಗೆ ಫಾಲೋವರ್ಸ್ ತುಂಬಾ ಜನ ಇದ್ದಾರೆ, ಅವನಿಗೂ ಫಾಲೋವರ್ಸ್ ಇದ್ದಾರೆ. ಗೌಡ್ರಿಗೆ ಬೇಜಾನ್ ಜನ ಫಾಲೋವರ್ಸ್ ಅಲ್ಲಿ ಸೈಡಲ್ಲಿ ಹೋಗ್ಬಿಟ್ಟು ಮಾತಾಡ್ತಾ ಇರೋದು.
ಬ್ರೋ? ನೀವು ಹಾಗೆ ಹಾಕ್ಬೇಡ್ರಿ, ಕಣ್ಣೂರಿದ್ದಾರೆ
ಬ್ರೋ, ಹೇಗೆ ಅನಿಸ್ತಿದೆ ಬ್ರೋ ಹಳ್ಳಿ ವೈಬ್ಸು?
ಸೂಪರ್ ಬ್ರೋ, ಹಳ್ಳಿ ವೈಬ್ ಚೆನ್ನಾಗೇ
ಬ್ರೋ.
ಬ್ರೋ,
ಇರುತ್ತೆ.
ಸಿಕ್ಕಲ್ರಿ ಬ್ರೋ,
ಆ್ಯಕ್ಚುಲಿ ಇವರೇ ವ್ಲಾಗರು.
ಹೊಸದಾಗಿ ಸ್ಟಾರ್ಟ್ ಮಾಡಿದೀನಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಅದಕ್ಕೆ ನಾನು ಇಟ್ಕೊಳ್ರಿ ಈ ಕಡೆ ಇಟ್ಕೊಳ್ರಿ, ಕಾಗೆ ಜಂತು.
ನೋಡ್ತಾ ಇರ್ಬೋದು, ಹುಡುಗರೆಲ್ಲ ಮಾಡ್ತಾ ಇದ್ದಾರೆ ಬಾಯ್ಸು.
ಮೈಕ್ ಬೇಕಾ ಬ್ರೋ?
ಮೈಕ್ ಬೇಡ ಬ್ರೋ, ಸಾಕು.
ಆಯ್ತಾ ಮೈಕು? ಬ್ರೋ, ನಿಮ್ಮ ಮೈಕ್ ಇದೆ.
ಈ ಮ್ಯಾಚ್ ಬಾಕ್ಸ್ ಇಲ್ವೇನ್ರು?
ಯಾರು ಬೇಜಾರ್ ಮಾಡ್ಕೊಂಡ್ರೆ ನಮ್ಗೊಂದ್ ಗ್ಲಾಸಲ್ಲಿ ಎಣ್ಣೆ ಎಣ್ಣೆ ಹಾಕಿದಿರ ಚೆಲ್ತೀರಾ, ಹುಷಾರು ಬ್ರೋ. ಇವೆಲ್ಲ ಹಾಕ್ಬೇಡ್ರಿ ಕಂಟೆಂಟ್ ಕ್ರಿಯೇಟರ್ಸ್, ಎಣ್ಣೆ ಕುಡಿಯೋದು ಹಾಕ್ಬಾರ್ದು.
ಬ್ರೋ. ನಮ್ಮ
ಅಯ್ಯೋ, ಕಂಟೆಂಟ್ ಕ್ರಿಯೇಟರ್ ಎಣ್ಣೆ ಕುಡಿಯೋದ್ರಲ್ಲಿ ಏನಪ್ಪ ತಪ್ಪಿದೆ?
ತಪ್ಪಿಲ್ಲ ಬ್ರೋ, ನಮ್ ಕಡೆಯಿಂದ ಜನ ಹಾಳಾಗ್ಬಿಡ್ತಾರೆ, ನಿಮ್ಗೆ ಗೊತ್ತಿಲ್ವಾ?
ಹಾ, ಮತ್ತೆ ಅಯ್ಯೋ, ನಮ್ ಕಡೆನೇ ಜನ ಆಲ್ರೆಡಿ ಜನ ಹಾಳಾಗೋಗಿದ್ದಾರೆ.
ಎಲ್ಲ ಕತ್ಲೆ ಮಾಡಿದ್ರಿ
ಬನ್ರಿ ಬನ್ರಿ.
ಬ್ರೋ, ಕೆಳಗಡೆ alcohol is injurious to health ಅಂತ ಹಾಕ್ಬಿಡಿ bro.
ಬೆಂದೈತಾ?
ಅಷ್ಟೇ, ಅದನ್ನ ಶೋರ್ ಆಬ್ವಿಯಸ್ಲಿ ಹಾಕ್ಬೇಕು.
Smoking is injurious to health
health.
Plate
bro, disclaimer.
ಇಲ್ಲಿ ಶಶಿ ಶಶಿ ಉದ್ಘಾಟನೆ ಮಾಡ್ತಾನೆ.
ಇಟ್ಟಿದ ಮ್ಯಾಟರು ದೊಡ್ಡದು, ಹೌದಾ?
ಚಿಕ್ಕದು ಮೀಟರ್
ಮ್ಯಾಟರು ಚಿಕ್ಕದು, ಮೀಟರು ದೊಡ್ಡದು.
ಕತೆ ಕಟ್ತಾಳೋ ಇಲ್ಲ ನಿಜ ಹೇಳ್ತಾಳೋ, ನಿಜ ಹೇಳ್ತಾಳೋ ಮಚ್ಚಿ ಸುಳ್ಳೇ ಹೇಳ್ತಾಳೋ.
ಲವ್ ಮಾಡ್ತಾಳೋ, ಮಚ್ಚಿ ಸುಳ್ಳು ಹೇಳ್ತಾಳೋ, ದಿಲ್ದಾರ್ ಕಣೋ.
ಬ್ರೋ, ನೀವು ಅಲ್ಲಿ ಶಶಿಗೆ ಈಗ ಡಬಲ್
ಉಯ್ I I, ಊಟದ ಮೇಲೆ ಹಾಕ್ಬಿಟ್ಟಿಯಪ್ಪ, ತಿನ್ನೋದ್ರ ಮೇಲೆಲ್ಲ.
ಹುಷಾರು. ಅಲ್ಲ ಅಲ್ಲ, ಅದ್ ಪನ್ನೀರ್ ಸುಳ್ಳಷ್ಟು ಚಿಕನ್ ಮುಂದೋಯ್ತು. ಯಾರು ಬೇಜಾರ್ ಮಾಡ್ಕೊಳ್ಳಿ, ಒಂದು ಲೋಟಕ್ಕೆ ಸ್ಪ್ರೈಟ್ ಹಾಕ್ಬಿಡ್ರಿ ನಂಗೆ.
I I
I, spider ಹಾಕಪ್ಪ.
ವಿ ಪಿ ಎಣ್ಣೆ
ಇಲ್ಲ ಬ್ರೋ.
ಎಣ್ಣೆ ಕ್ಲೋಸಾ?
ಕೆಳಗಡೆ ವರ್ಡಿಂಗ್ಸ್ ಕ್ರೇಜಿ.
ಹ್ಮ್
ಬ್ರೋ, ಹೋಗಿ ಹೋಗಿ, ಇಲ್ಲಿ ಬಂತ ಬರ್ತಾರೆ ಹೋಗಿ.
ಇರಪ್ಪ, ತಗೊಂಡ್ಬರ್ತೀನಿ.
ಹರ್ಷ.
ನೆಕ್ಸ್ಟ್ ಲೆವೆಲ್.
ಅಲ್ಲಲ್ಲ ಬೈ, ಮಸಾಲ ಹಾಕಿದ್ರೆ ಅದಕ್ಕೂ ಬೈ ಬ್ರೋ.
ಹೌದಾ? ಮಸಾಲಾ ಕ್ರಿಯೇಟರ್ ಯಾರು?
ಪೇಸ್ಟ್ ನಿಮಗೆ ಅದು ಅದೇ ಪೇಸ್ಟ್.
ಮಸಾಲಾ ಕ್ರಿಯೇಟರ್ ಆಲ್ವೇಸ್.
ನಾನೇನು bro, top notch bro.
Crazy Chetan, Chetan and Mangala, Chetan vibes, ಕೈ ರುಚಿ.
ಸ್ವಲ್ಪ ಸಾಲ್ಟ್ ಸ್ವಲ್ಪ ಸಾಲ್ಟ್ ಕಮ್ಮಿ ಐತೆ ಅನ್ಸುತ್ತೆ.
ಸೈಲೆಂಟ್
ಹಾಕೊಳ್ರಿ.
ಅಲ್ಲ ಹೇಳಿದ್ದು ಸಾರಿ ಡಿಸ್ಕ್ಲೈಮರ್ ಹಾಕ್ಬೇಕು ಬ್ರೋ, ಡಿಸ್ಕ್ಲೈಮರ್ ಹಾಕ್ಬೇಕು.
ಬ್ರೋ, ಚಿಕನ್ ಏನಿಲ್ಲ ಬ್ರೋ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು ಖಾರ ಹಾಕ್ಬಿಟ್ರೆ ಯಾವ
ಹ್ಞೂ ಹಾಕೋಣ ಅದನ್ನೆಲ್ಲ. ಶೋರ್. ಏನ್ ಹೇಳ್ತೀರಾ ಮುಳೆ ಅವರೇ?
ಏ ನಾನು ಬೈ ಏನೋ ಡೀಲಪ್ಪ ನಿಮ್ಗೇನು?
ಗೊತ್ತಾಯ್ತು.
ಪೀಸ್ ಹುಡುಗ, ಪೀಸ್. ಅವತ್ತಿಂದ ಇವತ್ತಿನವರೆಗೂ ಪೀಸ್.
ಏ ಹರ್ಷ ಬ್ರೋ, ಅವ್ನ್ ಬೆಳಕ್ ಬಿಡು ಬ್ರೋ ಪ್ರಮೋದ್ ಬೈಗೆ.
ಓಯ್ ಸಾರಿ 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 ಸಾರಿ
ಪ್ರಮೋದ್ ಬೈ, ನಿಮ್ಗೆ ಎಷ್ಟು ವಯಸ್ಸು?
ಆಲ್ಕೋಹಾಲ್ ಎಲ್ಲ ತೋರಿಸ್ಬೇಡಿ ಬ್ರೋ.
ಇಪ್ಪತ್ತೆರಡು.
ಪಾ ಚಪ್ಪ.
ಅದು ನೋಡೋ ಸ್ವಲ್ಪ
ಏನಪ್ಪ ಎಲ್ಲಿಂದ ಏನೇನೋ ತಗೊಂಡ್ಬಂದಿದ್ಯಾ?
ಮತ್ತೆ
ಅವ್ನ್ ಪಾಪ ಅಲ್ಲಿ ಕೆಳಗ್ ಬೀಳ್ತಾ ಇದ್ದ ಅವನು.
ಹೆಂಗೋ ಹೋಗಿ ತಂದಿದ್ದಾರೆ.
ಮನೋಜ್ ಬ್ರೋ, ಎರಡೇ ಬಿದ್ದಿದ್ರೆ ಕಂಟೆಂಟ್.
ಅಲ್ಲೆಲ್ಲ ತಿರ್ಗಾ ಎಣ್ಣೆ ಬ್ರೋ.
ಅವ್ರು ಬಿದ್ರಲ್ಲ ಅಣ್ಣ.
ಹೌದಾ? ಸೀರಿಯಸ್ಲಿ ಬಿದ್ದಿದ್ದ? ಓ ಶಿಟ್.
ಇನ್ನೂ ಬೇಕಿತ್ತಾ?
ಇವ್ರು ನೋಡಿ ಬಾಬಾ
ಇದೆ ಬ್ರೋ, ಒಂದ್ ನಿಮಿಷ. ಬೇಗ ಹೋಗ್ಬೇಕು.
ಗೊಂಡು.
ಇದನ್ನ ಹೇಳಿ
ಚೆನ್ನಾಗಿದೆ ಬ್ರೋ.
ಓಯ್ ಕೋಳಿ.
ನಾನು ಚೇತನ್ ಬೈ ಹೇಳ್ದಾಗ ನಂಬ್ಲೇ ಇಲ್ಲ.
ಹ್ಮ್
ಯಾರು ಅಕಸ್ಮಾತ್ ಬಂದ್ರು ಏನು ಚೇತನ್ ಬೈ ಫ್ರೆಂಡು ಏನು ಮಾಡಲ್ಲ ಅಂತ ಅನ್ಕೊಂಡಿದ್ದೆ.
ಇಡುವಪ್ಪ, ಆಫ್ ಮಾಡಪ್ಪ. ಏಯ್ ಆಫ್ ಮಾಡ. ಹ್ಮ್ ಒಂದ್ಬಿಡು, ಇನ್ನೂ ನಾನು ತೆಗ್ದೇ ಇಲ್ಲ.
ಆದ್ರೆ ಇದೇನಿದೆ ರುಚಿ ಯಾಲ್ ಬೇಕಲ್ಲೂ ಸಿಗಲ್ಲ ಅಲ್ಲಿ. ಶಶಿ ಜೈ ಪ್ರಮೋದ್ ಬ್ರೈಗೆ.
ಇವಾಗ ಹೇಳ್ರಪ್ಪ ಹೆಂಗೆ ಟೇಸ್ಟು?
ಏ ಇಲ್ಲ, ಸೀರಿಯಸ್ಲಿ ಸೀರಿಯಸ್ಲಿ
ಇಲ್ಲ.
ಏ
ಓಕೆ ಬಿಟ್ಬಿಡಿ.
ಹ್ಮ್ ಇವಾಗ ಹೇಳ್ರಪ್ಪ.
ನೋಡಿ ಎಷ್ಟು ಚೆನ್ನಾಗಿ ಬೇಯಿಸಿದ್ದಾರೆ ಅಂದ್ರೆ ಪರ್ಫೆಕ್ಟ್ ಆಗಿ ಬಂದೈತೆ.
ಪ್ರಮೋದ್ ಬ್ರೋಗೆ.
ಹಾ
ಉಪ್ಪು ಖಾರ ಮಸಾಲ ಹಾಕಿದ್ದು ನಮ್ಮ ಚೇತನ್ ಅವ್ರು, ಅವ್ರು ಫಸ್ಟ್ ತೋರಿಸ್ತಿ. ಸೊ ಅವ್ರಿಗೊಂದು ಫಸ್ಟ್ನೇ thanks ಹೇಳ್ಬೇಕು. ಈ ಕಡೆ ತಿರುಗಿಸಿ.
ಹ್ಮ್
ಸೆಕೆಂಡ್ನೇ thanks ಬಂದು ನಮ್ಮ ಪ್ರಮೋದ್ ಬ್ರೋಗ್ ಇರಬೇಕು, ಪ್ರಮೋದ್ ಬ್ರೋಗ್ ಇರಬೇಕು.
ಮನೋಜ್ ಬರೋಗಿ ಇನ್ನೊಂದು
ಮತ್ತೆ ಥರ್ಡ್ ಬ್ರೋ.
ನಮ್ಗಿಂತ ಜಾಸ್ತಿ ಇನ್ನೊಬ್ರು ಇದಾರೆ ಪಾಪ, ಎಲೆ ತಗೊಳ್ ಎಲೆ ತಗೊಳ್ಬೇಕಾದ್ರೆ ಕೆಳಗ್ ಬಿದ್ಬಿಟ್ಟವ್ರೆ,
ಏ ಇಲ್ಲ, ಅವನು ಈ ಎಲೆ ಕುಯ್ಕೊ ಬಂದಿದ್ದಪ್ಪ ಇದ್ದಾನೆ ಅವನು ಸ್ವಲ್ಪ ಲವರ್ ಇಲ್ಲ,
ಅಯ್ಯ ಎಲ್ಲಪ್ಪ ಎಲ್ಲ ಕಿತ್ತದವರು?
ಎಲ್ಲವ್ರೆ ಗೊತ್ತಿಲ್ಲ.
ಅವನು ಸ್ವಲ್ಪ ಲವರ್ ಬಾಯ್, ಅವನು ಫೋನಲ್ಲೇ ಮಾತಾಡ್ಕೊಂಡಿರ್ಬೇಕು ಅದಕ್ಕೆ.
ಓಕೆ
ಬಟ್ ಟೇಸ್ಟ್ ಮಾತ್ರ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ.
ಮೇಲೆ ಲವರ್ ಬಾಯ್ ಅಪ್ಪ ಅವನು, ನಮ್ಗೆಲ್ಲ ಲವರ್ ಇಲ್ಲ.
ಓಕೆ. ಏಯ್ ಏನಪ್ಪ ನಿನ್ನೆಲ್ಲರೂ ಹುಡುಕಿದ್ರು, ಕಷ್ಟ ಬಿದ್ದಿ ಬಿದ್ದಿ ಎಲ್ಲ ಬಂದಿದ್ಯಾ ಹೇಳಪ್ಪ.
ಅವನೇ ಎಲೆ, ಏ ಅವನೇ ಅವನೇ ಎಲೆ ಕುಯ್ಕೊ ಬಂದಿರೋದು ಗೊತ್ತಾ, ಕಷ್ಟಪಟ್ಟು.
ಶಶಿ, ಒಂದ್ ಕೆಲ್ಸ ಮಾಡು, ನೆಕ್ಸ್ಟ್ ಎಮ್ ಎಚ್ ಹಾಕು. ಶಶಿ,
ಏ ಅವ್ನ್ ತುಣ್ಣೆ ಅಲ್ಲಾಡ್ಸಕ್ ಹೋದ ಅವನ ನಾಯಿ ಹತ್ರ.
ನಾಯಿ ಬತ್ತು, ಅದು ಓಡಿಸ್ತಾ ಇದ್ವಿ ನಾವೇ. ಇವ್ನು ಹೋಗ್ಬಿಟ್ಟು ನಾಯಿ ಹತ್ರ ಹೋಗ್ಬಿಟ್ಟು,
ಹಾ
ಎಲ್ಲೋಗಿದ್ರಿ ನೀವು?
ಏ ಇಲ್ಲೆಲ್ಲ ಇದೀವಿ, ಅಲ್ಲ ನಾಯಿ ಬಂದಿತ್ತಪ್ಪ ಇಲ್ಲಿ, ಸುಮ್ಮನೆ ಅದ್ರ ಮೇಲೆ ಬಂದಿತ್ತು, ನಾವು ಓಡಿಸ್ತಾ ಇದೀವಿ.
ಎಲ್ಲಿಲ್ಲಪ್ಪ?
ಇವ್ನು ಹೋಗ್ಬಿಟ್ಟು ಅದಕ್ಕೆ ಹಿಂಗನ್ನಕ್ ಹೋದ, ಅದು ಕಚ್ಬಿಡ್ತು.
ಚೇತನ್ ಬೈ
ಬೈ ನೋಡಿ ಇಲ್ಲಿ ರೊಪ್ಪ ಅಂತ ಕಸ್ತು
ಉಯ್ ಬ್ರೋ, ರಕ್ತ ರಕ್ತ ಬರ್ತೈತ್ ಬ್ರೋ ಹಂಗೆ.
ಬ್ರೋ. ಇವಾಗ ಹೋದ್ವಿ ಇಂಜೆಕ್ಷನ್ ಹಾಕ್ತಾರ
ಇವಾಗ ಹಾಕಲ್ಲಪ್ಪ, ಅದೆಲ್ಲ ಇಂಪಾರ್ಟೆಂಟ್.
ಹಾ
ಅವಂದ್ ಹೇಳಿ.
ಏನ್ ಮಾಡ್ತಿದ್ಯಾ ನೀನು?
ಬ್ರೋ. ಬ್ರೋ ಬ್ರೋ ಒಂದ್ ನಿಮಿಷ ಇಲ್ಲ ಬ್ರೋ.
ಜಿಂಗಲಕ್ಕಿ ಲಕ್ಕಿ ಲಕ್ಕಿ ಬಾ.
ನಿದ್ದೆ ಕಳಿಸಬೇಕು ಖಚಿತ.
ಸಿಂಗಲಕ್ಕಿ
ಶಶಿ ಬ್ರೋ, ಹೆಂಗಿತ್ತು experience?
Literally, sorry for actual, we are doing a big assholes of bitches kind of somebody peoples we are enjoying. ಅರ್ಥ ಮಾಡ್ಕೋ, sorry for this those things. ತಪ್ಪಾಗಿರ್ಲಿ ಸರಿಯಾಗಿರ್ಲಿ ಹೊಟ್ಟೆಗೆ ಹಾಕೋ, ಅದು ನಾನು ಹೇಳ್ಬೇಕು.
ಅವ್ರು ಬೇಜಾರು ಹಾಕಬಿಟ್ರಲ್ಲ ಅವರು. ನಾನು
ಸೀರಿಯಸ್ಲಿ ನೀವು ಹಾಕೊಂತೀರ?
ನಾವು ಅವ್ರು ಹಾಕೊಂಡಿರೋದಕ್ಕೆ ಬಂದಿರೋದು ಹೊಟ್ಟೆ.
ನೀನು ನಿಂದು ಬರ್ತಾ ಇದೀನಿ.
ನನಗೆ ಬೇಡಪ್ಪ, I want to be a marathon runner.
ಇರಿ ಇರಿ, ಒಂದು ನಿಮಿಷ ಇರಿ ಹಿಂಗೆ. ಇವಾಗ ಬೈ ಲೈಟಿಂಗ್ಸ್ ಇದೆ, ಬೈ ಬೈ ಲೈಟಿಂಗ್ಸ್ ಇದೆ.
ಫಿಟ್ನೆಸ್ ಓರಿಯೆಂಟೆಡ್ ಆಗಬೇಕು ನನ್ನ ಆಸೆ.
ಬ್ರೋ ಬ್ರೋ ನಿಮಿಷ, ಕನೆಕ್ಟ್ ಟು ನೇಚರ್.
ನೇಚರ್ ಏನ್ ಹೇಳ್ತೀರಾ? ನೇಚರ್ ಬಂದ್ಬಿಟ್ಟು ನೆಕ್ಸ್ಟ್ ಲೆವೆಲ್ ಆಗಿದೆ. ನೇಚರ್ ಇಂದ ಇಂಥ ಬಾರ್ಬಿಕ್ಯೂ ಹುಡುಗರು ಮಾಡ್ತಿದ್ದಾರೆ ಇಬ್ರು ವಿತೌಟ್ ಆಲ್ಕೋಹಾಲ್. ಲೈಕ್ ಇವ್ರು ಏನಂತ ಹೇಳ್ತೀರಾ ಅಂದ್ರೆ, ವಿತೌಟ್ ಹಂಡ್ರೆಡ್ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್. ಏನಕ್ಕಂದ್ರೆ ಏನಕ್ಕಂದ್ರೆ ನಮ್ಮ ಇಡೀ ನಾವೇನು ಇವತ್ತು ಎಂಜಾಯ್ ಮಾಡ್ತೀವಿ, ಇವ್ರಿಬ್ಬರಿಂದನೇ ಕಾರಣ. ಪ್ರತಿಯೊಂದು ಕೂಡ ನಾನು ಹೇಳ್ಬೋದು. Because ನಾವು ಊಟ ಇರ್ಬೋದು, ಪ್ರತಿಯೊಂದು ಔಷಧ ತಗೊಂಡು ಮಾಡ್ತಿದ್ದಾರೆ. ನಾನು ಎಂಜಾಯ್ ಮಾಡ್ತಾ ಇರೋದು ಫುಡ್. ಬಟ್ ಎಂಡ್ ಆಫ್ the day ನಮಗೆ ಸರ್ವ್ ಮಾಡ್ತಿದ್ದಾರೆ. Thank you.
Support ಮಾಡೋದು ನಿಮಗೆ.
ಆಕ್ಚುಲಿ ಇನ್ನೊಂದು ಹೇಳ್ಬೇಕು ಅಂದ್ರೆ ನಮ್ಮ ಹುಡುಗರು ಬಿದ್ದು ಬಂದಿದ್ದಾರೆ. ಸ್ವಲ್ಪ ಈ ಕಡೆ ಬಾ ಇಲ್ಲಿ, ನಾನು ಬರ್ತೀನಿ.
ಬಿದ್ದಿ ಇವ್ರಿಬ್ರು ಬಿದ್ದಿ ಎದ್ದಿ ಎಲ್ಲ ಬಂದಿದ್ದಾರೆ. ತಂದಿಲ್ಲ ಅವರು.
ಒನ್ ಎಕ್ಸ್ ನಮ್ಗೆ ನೋಡೋಕೆ ಆಗಲ್ಲ ಇದನ್ನ. ಒನ್ ಎಕ್ಸ್ ಅಲ್ವಾ ಬೈ?
ನೀವು
ಒಂಥರ ಫೈವ್ ಎಕ್ಸ್ ಏಟ್ ಎಕ್ಸ್ ನೋಡ್ರಿ ನಮ್ದು.
ನಮ್ಗೇನು ಇಲ್ಲ, ಹೊಸ ವರ್ಷಕ್ಕೆ ನಮ್ಗೇನ್ ಖುಷಿ ಅಂದ್ರೆ ಹೊಸ ವರ್ಷದ್ದು ಒಂದನೇ ತಾರೀಕು ಜಾನ್ವರಿ ಶಶಿಗೆ ಏನೋ ಒಂದು ಜಿಂಜೆಕ್ಷನ್ ಜಿಂಜೆಕ್ಷನ್ ಜನಕ್ಷನ್
ಏನು ಜನರೇಷನ್
ಏನೋ ಅದ್ ನಮ್ ನಂಗೆ
ಯಾಕೆ ಶಶಿಧರ್?
ಇವ್ರಿಗೋಸ್ಕರ ನಾವು
ಆಗ್ಬೇಕಿತ್ತು ಜೀವನದಲ್ಲೇ ಇದು ಒಂದು.
ಆಗೋಯ್ತು. ಎರಡ್ ಸಾವಿರದ ಇಪ್ಪತ್ತೈದು, ಎರಡ್ ಸಾವಿರದ ಇಪ್ಪತ್ತ ಐದಕ್ಕೆಲ್ಲ ಆಗ್ಬೇಕಿತ್ತು, ಆಯ್ತು. ದೊಡ್ಡ ಎಕ್ಸ್ಪೀರಿಯನ್ಸ್ ಆಗಿದೆ.
ಎಲ್ಲರೂ ಕೇಳ್ತಾ ಇದ್ದೆ ಇಷ್ಟು ದಿವಸ ನಾನು ನಾಯಿ ಕಚ್ಚಿಸ್ಕೊಂಡೆ ಅಂತ ಹೇಳ್ತಾ ಇದ್ರು.
ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್?
ಬೇವರ್ಸಿ ಇನ್ನೂ ಒಂದು ಎಕ್ಸಾಂಪಲ್ ಇವನು ಹೇಳ್ತಾ ಇದ್ದ ನಾಯಿ ಕಚ್ಚಿಸ್ಕೊಂಡ್ರೆ ಹೆಂಗಾಗುತ್ತೆ ಅಂತ. ಇವತ್ತು ಆಗೋಯ್ತು.
Bro, cameraman bro. Bro, ನಿಮ್ ವ್ಲಾಗ್ ನಾವು ಕ್ಯಾಮ್ರಾ ಇಟ್ಟಿದ್ದೀವಿ ಬ್ರೋ.
ಸಾವಿರ ಜನ ಸಾವಿರ ಕತೆ.
ಆದ್ರೂ ಒಬ್ಬ
ಫೋನಲ್ಲಿ ಮಲ್ಗೋಗ್ಬಿಡಿ ಹುಡುಗ.
ಹುಡುಗ ಕೇಕ್ನ ಓಪನ್ ಮಾಡೋದು ಯೋಚನೆ ಮಾಡ್ಕೊಂಡು ಏನೇನೋ ಮಾಡ್ತಾ ಇದ್ದಾನೆ.
You need chicken chaknas, come on.
ಯೋ ಕಲ್ಲಾಸಿ ಪಾಳ್ಳಿ ಚಕ್ನ ನೂರು ರೂಪಾಯಿ ಫಿಕ್ಸ್, ನಿನ್ ಗುಡ್ದ ಹೊಡ್ತೀನಿ ಫಿಕ್ಸ್, ನೂರು ರೂಪಾಯಿ ಫಿಕ್ಸ್, ನಿನ್ ಗುಡ್ದ ಹೊಡ್ತೀನಿ six. Bob out of control, Bob out of control.
Bro ಅಲ್ಲಿ ನೋಡಿ by.
All bloggers with meme contenders.
lighter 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 ಕೊಡ್ರಪ್ಪ, lighter lighter ಬೇಗ ಹರ್ಷ,
ಬಿಡಿ ಬಿಡಿ ಇಲ್ಲಿ ಬಿಡಿ ಇಲ್ಲಿ.
ಲೈಟ್ರ್ ಕೊಡಪ್ಪ.
ಕೊಡು ಬ್ರೋ ಇಲ್ಲಿ.
ಕೈಯಿಂದ ಎತ್ಕೊಂತನ್ನ ಅಲ್ಲೆಲ್ಲ ಇಟ್ಕೊಂಬಿಡ, ಅಲ್ಲೆಲ್ಲ ಇಟ್ಬೇಡ ಬೈ.
ಏಯ್ ಏಯ್ ಜಾರತ್ತಪ್ಪ.
ಬೈ ಬೈ ಕ್ಯಾಂಡಲ್ ಕೊಟ್ಟಲ್ಲ ಎಲ್ಲೊಂದು ನಾನು ಮನೇಲಿ.
ಕಾರಲ್ಲಿದೆ
ಲೈಟ್ರ್ ಇಲ್ಲಪ್ಪ.
ಲೈಟ್ರು ಸ್ವೀಟ್ಸ್ ಹತ್ರ ಇದೆ.
ಹಾ
ಸಿಗರೇಟ್ಸ್ ಇದ್ದವ್ರ ಹತ್ರ ಎಲ್ಲರೂ ಸಿಗರೇಟ್ಸ್ ಇರ್ತೀವಿ, ಅದೆಲ್ಲ ಇಲ್ಲ ವಿಶೇಷ.
This is our new cake.
ಏ Harsha, Lighter ಎಲ್ಲ ಹರ್ಷ?
This is our sand.
ಎರಡ್ ಸಾವಿರದ ಇಪ್ಪತ್ತಾರಲ್ಲೂ ದೇವರಣೆಗೂ ಸಿಗಲ್ಲ, ಹಂಗೆ ಸಿಂಗಲ್ ಆಗಿ ಸಾಯನ, ತಲೆ ಕೆಡ್ಸ್ಕೊಬೇಡ್ರಿ.
ಅಷ್ಟೇ ಅಷ್ಟೇ.
ಏ ಚಾಕು ಚಾಕು ಇಲ್ಲಿ ಚಾಕು
ಸಿಕ್ಕಿದ್ರು ಸಿಕ್ಕಿದ್ರೆ ನಿಮ್ಮ ಪ್ರತಿಭೆ ಮೇಲೆ ಮ್ಯಾಟರ್ ಆಗುತ್ತೆ ಪ್ರತಿಯೊಂದನ್ನು.
ಚಾಕು ಇಲ್ರಪ್ಪ.
ನಮ್ಮ ಬಾಯ್ಸ್ ಆಕ್ಚುಲಿ ಏನ್ ಹೇಳ್ಬೇಕು ಅಂದ್ರೆ ಫುಲ್ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಬ್ರೋ ಅದು ಕಟ್ ಮಾಡಿ.
ಕೇಕ್ ಹೊಸ ಚಾಕು ಹುಡುಕ್ತಾರೆ, ಅದೇ ಟೆನ್ಷನ್ ಆಗಿರೋದು.
ಚಾಕು ಚಾಕು ಏ ತೆಗಿರಿ ಬ್ರೋ ಅದನ್ನ ಇರುತ್ತೆ.
ಅಲ್ಲಿ ನೋಡಿ ನಮ್ಮ ಬಾಯ್ ಜಾಕ್ ಡ್ಯಾನಿಯಲ್ಸ್ ಹಿಡ್ಕೊಂಡು Jack sorry beer.
ಬ್ರೋ ಬನ್ನಿ ಬನ್ನಿ ಇಲ್ಲಿ. ಏ ಎಲ್ಲ ಎಲ್ಲ ಬನ್ನಿ.
Happy new year, ವರ್ಷ ವರ್ಷ ಬಂದೇ ಬಿಟ್ಟು ಗುರು.
Happy new year.
ನಾನು ಇಪ್ಪತ್ತೈದು ಸತಿ ನಮ್ಮನ್ ಬಡ್ಕೊಂಡೆ. ಏನ್ ಹೇಳ್ರಿ?
ತಿನ್ನಿಸ್ಬೇಡಪ್ಪ.
ಏ ಮೊನ್ನೇನಿಲ್ಲ, ತಿಕ್ಕ ಮುಚ್ಕೊಂಡ್ ತಿನ್ನು.
Happy new year.
Okay.
ಯಾರು ಬ್ರೋ? Happy new year.
ಈ ಕಡೆ ಈ ಕಡೆ
ಆದ್ರೂ ಇಂಥ ಕೇಕ್ ತಿಂತೀವಿ ಅಂತ ನಾವು ಅನ್ಕೊಂಡಿರ್ಲಿಲ್ಲಪ್ಪ.
ನಾನು ಲೈಫಲ್ಲಿ ಯಾವ ಬೋಳಿ ಮಗ ಇಟ್ಟಿದ್ದಿ ಇಲ್ಲಿ?
ಕೇಳ ಕೇಳು ಫಸ್ಟು.
ಅಲ್ಲಿ ಬೈ
ಸಾರಿ ಬಾಯ್, ತಪ್ಪು ತಿಳ್ಕೊಂಬೇಡಿ, ತಿಕಾ ಅವ್ರದ್ದೇ ಮಾತಾಡ್ತಾ ಇದ್ದೀನಿ.
ಈ ತರ ತೆಗೆ ಪ್ಲಾನ್ಸ್ ಬೈದೆ.
ಹಾ ಲಿಟ್ರಲಿ ನಕ್ಕನ್
ಶಾವ್ ನಮ್ಮನ್
ಅವ್ರಮ್ಮ ಈ ತರ ಎಲ್ಲ ತಿಕ್ಕ ಹೊಡೆದ್ಕೊಳ ಲೈಫಲ್ಲಿ ಜೀವನದಲ್ಲಿ.
ಈ ತರ ಎಂಡಿಂಗ್ ಆಗುತ್ತೆ ಅಂತ ಗೊತ್ತಿತ್ತು.
ಎರಡ್ ಸಾವಿರದ ಇಪ್ಪತ್ತಾರನಲ್ಲಿ ಎಲ್ಲರಿಗೂ
ಒಳ್ಳೇದಾಗ್ಲಿ. ನಮ್ ಬಾಯ್ಸ್ ತುಂಬಾ ಜನ ಮಲ್ಕೊಂಡಿದ್ದಾರೆ.
ನೇಚರ್ ಇದೀವಿ. ಮುಖ್ಯ ಆಗುತ್ತೆ.
ಬನ್ನಿ ಬಾಬ್ ಶಿರ್ಸೋಣ.
ನನಗೆ ಏನ್ ಗೊತ್ತಾ, ಚೇತನ್ ಅವ್ರದ್ದು ಆ ಚಡ್ಡಿ ಎಲ್ಲ ತಗಂತ ನಮಗೆ ಸ್ವಲ್ಪ ಬೇಕದು.
ಅಂದ್ರೆ ಬ್ರೋ ಆಕ್ಚುಲಿ ಅಯ್ಯೋ
ಏನಿಲ್ಲ.
ತೋಯ್ ಏನ್ ಬ್ರೋ ಚಡ್ಡಿ, ಯಾವ ಚಡ್ಡಿ ಬ್ರೋ?
ಬ್ರೋ, ಆ ಚಡ್ಡಿ ಬಗ್ಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಆ ಚಡ್ಡಿ ಬಗ್ಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಆ ಚಡ್ಡಿ ಎಲ್ಲಿ ತಗೊಂಡ್
ಆ ಚಡ್ಡಿ ಫ್ಯಾಷನ್ ಡಿಸೈನರ್ ಮಾಡಿರೋದು ಅದು. ಆಕ್ಚುಲಿ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ
ಹೇರ್ ಸ್ಟೈಲು, ಚಡ್ಡಿ, ಹಿಂಗ್ ಚಡ್ಡಿ, ನಿಮ್ ಚಡ್ಡಿ, ಆ ಗ್ಲಾಸ್ ಫುಲ್ ಫೇಮಸ್.
ಬ್ರೋ ಆಕ್ಚುಲಿ ಏನ್ ಗೊತ್ತಾ, I ಗಂಡು ಹಾಸ್ಕೊಂಡ್ ಬತ್ತೆ ಅಲ್ಲಪ್ಪ, ನೀನ್ ಎಂತ ಗಂಡು ಅಂತಂದ್ರೆ
ಹೇಯಪ್ಪ ಅನ್ಕನ್ಲೇ.
ಏ ಅಪ್ಪ ನಕನ್ಲೇ.
ಇವನು ವ್ಲಾಗರ್, ಹೊಸ ವ್ಲಾಗರ್ ಇವನು.
ಅಯ್ಯೋ
ನೋಡಿ ಬ್ರೋ,
ಏನ್ ಬ್ರೋ ಹೊಸ ಬ್ಲಾಗರ್ ಆದ್ರೆ ಏ ನಮ್ಮನಕ್ಕೆ ಏನು
ಆಯ್ತು ಆಯ್ತು ಆಯ್ತು,
ಹೇಳಪ್ಪ ಇವಾಗ.
ಹೇಳಪ್ಪ ಅಣ್ಣ, ಹೇಳು ಅಣ್ಣ, ಹೇಳು.
ನಮ್ಮನಕ್ಕೆ ಬೆಳೆದ್ರ ಎಣ್ಣೆ ಅವ್ರ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದಾರೆ. But end of the day ನಾವು
I appreciate you Harsha, I appreciate you.
ಕುಡುಕ ಮನುಷ್ಯ ಇವರು. ಕುಡುಕರ ಸಂಘಗಳು ನೂರ ಹನ್ನೊಂದು ಮೂನು ಕಾಣಿಸ್ತಿದೆ ನಿಮ್ ಪ್ರತಿಯೊಂದು ಬ್ಲಾಗಲ್ಲೂ. ಅಷ್ಟೇ ಹೇಳಕ್ ನಾವು ರ್ಯಾಪರ್
ರ್ಯಾಪರ್ ಬೇರೆ ಇವರು, ಬ್ಲಾಗರ್ ಜೊತೆ ರ್ಯಾಪರ್.
ಬ್ರೋ ಬ್ರೋ ಒಂದು ನಿಮಿಷ ಇರಪ್ಪ ಬ್ರೋ, ಒಂದು ನಿಮಿಷ ಬ್ರೋ.
ಆರ್ಟಿಸ್ಟ್ ಬ್ರೋ.
ಅಲ್ವಾ ಬೇರೆ ಇವರೆಲ್ಲ ನಮಗೆ ಕಂಟೆಂಟ್ ಕ್ರಿಯೇಷನ್ ಅಲ್ಲಿ ಟೈಮ್ ಮುಂಚೆಯಿಂದನೂ ಇವರು ಒಂಥರ ಗಾಡ್ ಫಾದರ್ ಇದ್ದಂಗೆ.
ಬ್ರೋ ಚಂದ ಮಾಮ ಮೇಲೆ ಒಂದು ಸಾಂಗ್ ಆಡಿ
ಹೆಂಗೆ ಅಂತಂದ್ರೆ ಇವ್ರು ಒಂಥರ ಇವರು ಇವ್ರ ಲೆವೆಲ್ಲೇ ಬೇರೆ, ಇವ್ರ ಲೆವೆಲ್ ನಾವು ಟಚ್ ಮಾಡಕ್ಕಾಗಲ್ಲ.
ಏಯ್ ಚಂದ ಮಮ್ಮಗಳು ತುಂಬಾ ಕಾಣಿಸ್ತಿದೆ ಇಲ್ಲಿ, ಇಲ್ಲಿ ಪ್ರತಿಯೊಂದು ಮೊಮೆಂಟ್ಸ್ ಅಲ್ಲಿ ಕಾಣಿಸ್ತಿದೆ.
ಏನಂತ ಬೈ?
ನೀವು ಇಪ್ಪತ್ತಾರು ವರ್ಷಗಳ ಕಾಣಿಸ್ತಿದೆ.
ಹಾ
ನೀನು ಎಂತ ಮಾತಾಡ್ಬಿಟ್ಟೆ ಹೇಳಿ ನೀನು.
ಏನ್ ಬೈ?
ನಮ್ಗೆ ಅದೇ ನಮ್ಗೆ ಫೇಮ್ ಆಗಕ್ಕೆ ಇಷ್ಟ ಇಲ್ಲ ಅಲ್ಲ ಇವ್ರು ಇವರು ಹಾ ಹಾ ನಮ್ಗೆ ಬೇರೆಯವ್ರನ್ನ ಫೇಮ್ ಮಾಡಿ ಇಷ್ಟ, ನಮ್ ನಾವು ಫೇಮ್ ಆಗಕ್ಕೆ ಇಷ್ಟ ಇಲ್ಲ.
ನಾನಾ? ಇವ್ರಾ? ಬೈ, ಅದು ಕ್ಯಾನ್ ಕೊಡು, ನೀರ್ ಕ್ಯಾನ್.
ಏ ತಿಕಾ ಮುಚ್ಚು ಬ್ರೋ, ನೀನ್ ಜಾಸ್ತಿ ಮಾತಾಡ್ಬೇಡ ಬ್ರೋ, ಏನೇ ಹೊಡ್ತೀನಿ ಅಂದ್ಬಿಟ್ಟು ಟ್ರೋಲರ್ಸ್ ಬಗ್ಗೆ ಎಲ್ಲ ಆಯ್ತಾ?
ಬಾಪ ಯಾ ಗೊತ್ತಿಲ್ಲ ಯಾವ ಕ್ರಿಯೇಟರ್ಸ್, ನಾನು ಟ್ರೋಲ್ ಬಂದು ಬಂದು
ಮುಚ್ಕೊಂಡು ನೀ ಕ್ರಿಯೇಟರ್ಸ್ ಕ್ರಿಯೇಟರ್ಸ್ ಅಷ್ಟೇ ಮಾತಾಡು. ಹಾ ಮತ್ತೆ ತಿಕ್ಕ ಹರ್ಕೊಂಬೇಡ ನೀನು. ಅದೇ ಒಂಥರ ಟೆನ್ಷನ್
ಬಿಡ್ರಿ. ನಾಯಿ ಕಚ್ಚಿದ ಸೇಮ್ ಪ್ರಾಬ್ಲಮ್
ಬೈ. ಎಲ್ಲ ಇವನು ಅಲ್ಲೆಲ್ಲೋ ಎತ್ಬೇಕು ಅಂದ, ಇದನ್ನ ಅಮಿಟ್ನ ಕೊನೆಗೆ ಇಲ್ಲಿ ಕರ್ಕೊಂಡ್ಬಂದು ಎತ್ತಿಸ್ದೆ ಇವನು.
ಇವನೇ ನಿಲ್ಸಿದ್ದು ಕರೆಕ್ಟು, ನಾನ್ ನಿಲ್ಸಿಲ್ಲ.
ಅಯ್ಯೋ ನಮ್ಮಕ್ಕೆ ಬಿಡಿನಪ್ಪ.
ಇಲ್ಲಿ
ಏನ್ ಹೇಳಿ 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 ಫುಡ್.
ಏನಪ್ಪ ಝೂಮ್ ಮಾಡ್ತಾ ಇದೀಯಾ?
ಓಯ್ ಮುಳೆ ಏನ್ ಹೇಳು ಹೇಳು, ಏನ್ ಫೀಲಿಂಗ್ಸ್ ಹೇಳು ಮುಳೆ.
ಏನ್ ಹೇಳೋದಿಲ್ಲಪ್ಪ.
ಅವನು ಓಯ್ ಅದನ್ನ ಬಿಟ್ಟಾಕಿ ಬ್ರೋ.
ನೀರು ಕುಡಿ ಬ್ರೋ,
ನೀವೇನು ಏನ್ ಕ್ರಿಯೇಟರು, ನೀವು ಪ್ರತಿಯೊಂದು ಹೇಳಿ.
ಇವಾಗ ಸದ್ಯ ನಿಮ್ದೇ ನೀರು ಕುಡಿಯಕ್ ಬಿಡಿ.
ಓಯ್ ಮುಳೆ
ಓಯ್ ಮೊಳೆ ಓಡ್ಕಂಡ
ಹರ್ಷ ಹರ್ಷ ಹರ್ಷ.
ಹೇಳು,
ಹರ್ಷ ಹರ್ಷ ಹರ್ಷ.
ಫೇಮಸ್ ಆಗುತ್ತಾ ಇಲ್ವಾ? ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಬಾಯ್.
ಕೊಡಿ ಬ್ರೋ ಇಲ್ಲಿ. Hello guys, welcome to new vlog. ಇವತ್ತು ನಮ್ಮ ಜೊತೆ ಇದ್ದಾರೆ ಹರ್ಷ ಅವರು. ನಾವು New Year two thousand twenty ಸಿಕ್ಸ್ನ celebrate ಮಾಡ್ತಾ ಇದ್ದೀವಿ. ನೋಡಿ, ನಮ್ಮ ಜೊತೆ ಇದ್ದಾರೆ ಪ್ರಮೋದ್ ಅವ್ರು. ಪ್ರಮೋದ್ ಬ್ರೋ ಹಾಯ್ ಹೇಳಿ.
Hi bro.
Shashi bro hi ಹೇಳಿ bro. Bro V P bro hi ಹೇಳಿ.
ಏಯ್ Shashi,
Shashi bro, Manoj bro, Manoj bro vlog hi ಹೇಳಿ. Rakhi bro.
Hi hi. ನೋಡಿ, ಬಾರ್ಬಿಕ್ಯೂ ಮಾಡ್ತಿದೀವಿ.
ಇವತ್ತು ನಮ್ದ ಆ್ಯಕ್ಚುಲಿ ನಾವು ಬೇರೆ ಪೇಜಲ್ಲಿ ಬಂದ್ಬಿಟ್ಟಿದ್ದೀವಿ. ಹರ್ಷ ಅವ್ರಿಗೆ ನಮ್ಮ ಕಡೆಯಿಂದ support bro.
thank you
ಹೌದು ಹೌದು.
bro, ಈ ವ್ಲಾಗ್ನ ಅಪ್ಲೋಡ್ ಮಾಡ್ತೀರಾ ನೀವು?
thank you. Sure upload ಮಾಡ್ತೀವಿ ಬ್ರೋ.
ಪಕ್ಕ ಬ್ರೋ. ಕೊಲಾಬ್ರೇಷನ್ ತಗೊಳ್ಳೋಣ ಬ್ರೋ.
ಹ್ಞೂ ಸರಿ ತಗೊಳೋಣ.
ನಮಗೂ ಒಂದ್ ಎರಡು ಕೊಡಿ
ಟ್ವೆಂಟಿ ಕೆ
ಹಾಂ ಶೋರ್ ಕೊಡೋಣ.
ಬ್ರೋ ಕೊಲಾಬ್ರೇಷನ್.
ಆದರೆ ನನ್ಗೆ ವಿತೌಟ್ ಸಬ್ಸ್ಕ್ರೈಬರಲ್ಲಿ ಫಾಲೋವರ್ಸ್ ಇಲ್ಲ ಯಾರು.
ಮಾಡೋಣ ಬ್ರೋ.
ಏ ತಲೆ ಕೆಡ್ಸ್ಕೋಬೇಡಿ.
ಸಪೋರ್ಟ್ ಮಾಡಿ, ಪ್ಯಾಷನ್ ಇಟ್ಕೊಂಡು ಮಾಡ್ತಾವನೆ ಹುಡುಗನ್ ಸಪೋರ್ಟ್
ಅಲ್ಲಿ ನೋಡ್ರಿ, ಮುನ್ನೂರ್ ಕೆ ಇರೋರು
ಈಗ
ಮಾಡಿ.
ಲಾಗ್ ಮಾಡ್ತವ್ರೆ, three hundred K
ಒಂದು ನಿಮಿಷ ಇರಿ ಬ್ರೋ. ಬ್ರೋ ಏನೇ ಒಬ್ರು ಒಂದು ನಿಮಿಷ ಏನಿಲ್ಲ bro. bro, Saundatti Yellamma ಹೋಗಿದ್ದೀರಾ ಬ್ರೋ? ಅಮ್ಮ ನಮ್ಮನ್ನ ಕಾಪಾಡ್ತಾರೆ.
ಹೌದು ಅಷ್ಟೇ.
bro.
ನಾವು ನಂಬಿರೋ ತಾಯಿ ಒಬ್ರೇ.
ಅಲ್ಲಿ ವ್ಲಾಗ್ ಮಾಡ್ತಾರೋದು ಯಾರು
ಹೇಳಿ
ಸೌದತ್ತಿ ಎಲ್ಲಮ್ಮ
ಹೇಳಿ?
ಬ್ರೋ.
ವ್ಲಾಗ್ ಮಾಡ್ತಾರೋದು ಹೇಳಿ? ತ್ರೀ ಹಂಡ್ರೆಡ್ ಕೆ ಫಾಲೋವರ್ಸ್ ಇರೋರು.
ಅಷ್ಟೇ.
ಇವತ್ತು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.